ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಗುಂಡು ನಿರೋಧಕ ವಸ್ತುವನ್ನು ತಯಾರಿಸಲು ಬಳಸಲಾಗುವ ಪಾಲಿಮರ್ ಯಾವುದು? ಸರಿಯಾದ ಉತ್ತರ ಪಾಲಿಕಾರ್ಬೋನೇಟ್ಗಳು. ಪಾಲಿಕಾರ್ಬೋನೇಟ್ಗಳನ್ನು ಬಳಕೆ ಮಾಡಲಾಗುತ್ತದೆ. ಎರಡನೇ ಪ್ರಶ್ನೆ, ಗಾಜಿನ ತಯಾರಿಕೆಯಲ್ಲಿ ಯಾವುದನ್ನು ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಮರಳು. ಮರಳನ್ನು ಉಪಯೋಗಿಸುತ್ತಾರೆ. ಮೂರನೇ ಪ್ರಶ್ನೆ, ಧ್ರುವೀಕರಣ ಪೋಲಾರೈಡ್ ಗಾಜನ್ನು ಬಿಸಿಲು ಗಾಜನ್ನಾಗಿ ಉಪಯೋಗಿಸುತ್ತಾರೆ ಏಕೆಂದರೆ? ಸರಿಯಾದ ಉತ್ತರ ಅದು ಧ್ರುವೀಕರಣದ ಮೂಲಕ ಬೆಳಕಿನ ತೀಕ್ಷ್ಣತೆಯನ್ನು ಅರ್ಧದಷ್ಟು ಕಡಿಮೆ ಮಾಡುತ್ತದೆ. ನೋಡಿ, ಅದು ಧ್ರುವೀಕರಣದ ಮೂಲಕ ಬೆಳಕಿನ ತೀಕ್ಷ್ಣತೆಯನ್ನು ಅರ್ಧದಷ್ಟು ಕಡಿಮೆ ಮಾಡುವಂತದ್ದು ನೋಡಿ ವಿದ್ಯಾರ್ಥಿಗಳೇ. ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಪುಸ್ತಕ. ಎಲ್ಲ ಅಪ್ಡೇಟ್ ಆಗಿರುವಂತದ್ದು NCERT, DSERT ಎಲ್ಲವನ್ನು ಅಪ್ಡೇಟ್ ಮಾಡಲಾಗಿದೆ ವಿದ್ಯಾರ್ಥಿಗಳೇ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದೊರೆಯುತ್ತದೆ, ಈಗ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇದು ಚೆನ್ನಾಗಿದೆ ಅಷ್ಟೇ ನೀವು ಕೊಳ್ಳಿ, ಇಲ್ಲಾಂದ್ರೆ ಕೊಂಡ್ಕೊಂಬೇಡಿ ವಿದ್ಯಾರ್ಥಿಗಳೇ. ಯಾವುದೇ ಪುಸ್ತಕ ಆಗಿರ್ಲಿ, ನೀವು ಕೊಡುವಂತ ಬೆಲೆಗೆ ನಿಮ್ಗೆ ಅದು ಮಾಹಿತಿ ಇರಬೇಕು ವಿದ್ಯಾರ್ಥಿಗಳೇ. ನಾನು ಅದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾಲ್ಕನೇ ಪ್ರಶ್ನೆ, ಡಿಟರ್ಜೆಂಟ್ಗಳು ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತವೆ? ಸರಿಯಾದ ಉತ್ತರ ಮೇಲ್ಮೈ ಸೆಳೆತ. ಮೇಲ್ಮೈ ಸೆಳೆತ. ಐದನೇ ಪ್ರಶ್ನೆ, ಕ್ಲೇ, ಅಲ್ಯೂಮಿನಾ, ಆಲಂ ಮತ್ತು ಜಿಪ್ಸಮ್ ಇವುಗಳಲ್ಲಿ ಸಿಮೆಂಟ್ನಲ್ಲಿ ಯಾವುದು ಬಳಸುವುದಿಲ್ಲ? ಸರಿಯಾದ ಉತ್ತರ ಆಲಂ. ಆಲಂ. ಆರನೇ ಪ್ರಶ್ನೆ, ಪೋರ್ಟ್ ಲ್ಯಾಂಡ್ ಸಿಮೆಂಟಿಗೆ ಜಿಪ್ಸಮ್ ಸೇರ್ಪಡೆ ಯಾವುದಕ್ಕೆ ಸಹಾಯ ಮಾಡುತ್ತದೆ? ಸರಿಯಾದ ಉತ್ತರ ಸಿಮೆಂಟ್ ಕ್ಷಿಪ್ರ ಸೆಟ್ಟಿಂಗ್ ತಡೆಯುವುದು. ಸಿಮೆಂಟ್ ಕ್ಷಿಪ್ರ ಸೆಟ್ಟಿಂಗ್ ತಡೆಯುವುದು. ನಂತರ ಏಳನೇ ಪ್ರಶ್ನೆ, ಸಿನ್ನಾಬಾರ್ ನಿಂದ ಹೊರತೆಗೆಯುವ ಲೋಹವು ಯಾವುದು? ಸರಿಯಾದ ಉತ್ತರ ಪಾದರಸ. ಪಾದರಸ. ಎಂಟನೇ ಪ್ರಶ್ನೆ, ಯಾವ ಲೋಹವು ತಣ್ಣೀರಿನೊಂದಿಗೆ ವರ್ತಿಸುತ್ತದೆ? ಸರಿಯಾದ ಉತ್ತರ ಸೋಡಿಯಂ. ಸೋಡಿಯಂ. ಒಂಬತ್ತನೇ ಪ್ರಶ್ನೆ, ಅಮಲ್ಗಾಮ್ ಎಂದು ಕರೆಯುವ ಮಿಶ್ರ ಲೋಹದಲ್ಲಿ ಇರಬೇಕಾದ ಘಟಕ ಧಾತು ಯಾವುದು? ಸರಿಯಾದ ಉತ್ತರ ಪಾದರಸ. ಪಾದರಸ ಇರಬೇಕಾಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಉಕ್ಕು, ಹಿತ್ತಾಳೆ, ಕಂಚು ಮತ್ತು ತಾಮ್ರ ಇವುಗಳಲ್ಲಿ ಮಿಶ್ರ ಲೋಹವಲ್ಲದ್ದು ಯಾವುದು? ಸರಿಯಾದ ಉತ್ತರ ತಾಮ್ರ. ತಾಮ್ರ. 11ನೇ ಪ್ರಶ್ನೆ, ಕಬ್ಬಿಣ, ತಾಮ್ರ, ಬಾಕ್ಸೈಟ್ ಮತ್ತು ಮ್ಯಾಂಗನೀಸ್ ಇವುಗಳಲ್ಲಿ ಯಾವ ಖನಿಜ ಶುದ್ಧ ರೂಪದಲ್ಲಿ ದೊರೆಯುತ್ತದೆ? ಸರಿಯಾದ ಉತ್ತರ ತಾಮ್ರ. ತಾಮ್ರ. 12ನೇ ಪ್ರಶ್ನೆ, ಪೈರೈಟ್ ಅದಿರನ್ನು ದಹಿಸಿದಾಗ ಉಂಟಾಗುವ ಅನಿಲ ಯಾವುದು? ಸರಿಯಾದ ಉತ್ತರ ಸಲ್ಫರ್ ಡೈಆಕ್ಸೈಡ್. ಸಲ್ಫರ್ ಡೈಆಕ್ಸೈಡ್ ಅನಿಲವಾಗಿರುವಂಥದ್ದು. ನಂತರ 13ನೇ ಪ್ರಶ್ನೆ, ವೇಗವರ್ಧಕ ಪರಿವರ್ತಕಗಳನ್ನು ಸಾಮಾನ್ಯವಾಗಿ ಯಾವುದರಿಂದ ತಯಾರಿಸಲಾಗುತ್ತದೆ? ಸರಿಯಾದ ಉತ್ತರ ಪರಿವರ್ತನಾ ಲೋಹಗಳಿಂದ. ಪರಿವರ್ತನಾ ಲೋಹಗಳಿಂದ.
14ನೇ ಪ್ರಶ್ನೆ, ಹಳದಿ ಕೇಕ್ ಗಡಿಯುದ್ದಕ್ಕೂ ಕಳ್ಳಸಾಗಣೆ ಮಾಡುವ ವಸ್ತುವಾಗಿದೆ, ಇದು ಡ್ಯಾಶ್. ಸರಿಯಾದ ಉತ್ತರ ಯುರೇನಿಯಂ ಆಕ್ಸೈಡ್, ಯುರೇನಿಯಂ ಆಕ್ಸೈಡ್. 15ನೇ ಪ್ರಶ್ನೆ, ruby silver, lunar caustic, German silver ಮತ್ತು ಹಾನ್ ಸಿಲ್ವರ್ ಇವುಗಳಲ್ಲಿ ಯಾವುದು ಬೆಳ್ಳಿಯನ್ನು ಹೊಂದಿರುವುದಿಲ್ಲ? ಸರಿಯಾದ ಉತ್ತರ ಜರ್ಮನ್ ಸಿಲ್ವರ್, ಜರ್ಮನ್ ಸಿಲ್ವರ್. 16ನೇ ಪ್ರಶ್ನೆ, ಪ್ಲಾಸ್ಟಿಕ್, ಪಿಂಗಾಣಿ, ಗಾಜು ಮತ್ತು ಜರ್ಮೇನಿಯಂ ಇವುಗಳಲ್ಲಿ ಯಾವುದು ಅರೆವಾಹಕವಾಗಿದೆ? ಸರಿಯಾದ ಉತ್ತರ ಜರ್ಮೇನಿಯಂ, ಜರ್ಮೇನಿಯಂ. 17ನೇ ಪ್ರಶ್ನೆ, ಮಂಡಲದಲ್ಲಿ ಉಪಯೋಗಿಸುವ ಅರೆವಾಹಕ ಬಿಲ್ಲೆಯನ್ನು ಯಾವುದರಿಂದ ಮಾಡಿರುತ್ತಾರೆ? ಸರಿಯಾದ ಉತ್ತರ ಸಿಲಿಕಾನ್, ಸಿಲಿಕಾನ್. 18ನೇ ಪ್ರಶ್ನೆ, ಯಾವುದು ಬಣ್ಣವಿಲ್ಲದ ವಾಸನೆಯಿಲ್ಲದ ವಿಷಕಾರಿ ಅನಿಲವಾಗಿದೆ? ಸರಿಯಾದ ಉತ್ತರ ಕಾರ್ಬನ್ ಮೊನಾಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್ ಆಗಿರುವಂಥದ್ದು. ನಂತರ 19ನೇ ಪ್ರಶ್ನೆ, ಜಾಹೀರಾತಿಗಾಗಿ ಬಣ್ಣದ ಡಿಸ್ಚಾರ್ಜ್ ಟ್ಯೂಬ್ಗಳು ಮುಖ್ಯವಾಗಿ ಏನನ್ನು ಒಳಗೊಂಡಿರುತ್ತವೆ? ಸರಿಯಾದ ಉತ್ತರ ನಿಯಾನ್, ನಿಯಾನ್. 20ನೇ ಪ್ರಶ್ನೆ, ಹೀಲಿಯಂ ತುಂಬಿದ ಬಲೂನ್ ಗಾಳಿಯಲ್ಲಿ ಏರುತ್ತದೆ ಏಕೆಂದರೆ? ಸರಿಯಾದ ಉತ್ತರ ಹೀಲಿಯಂ ಗಾಳಿಗಿಂತ ಕಡಿಮೆ ಸಾಂದ್ರವಾಗಿರುತ್ತದೆ, ಹೀಲಿಯಂ ಗಾಳಿಗಿಂತ ಕಡಿಮೆ ಸಾಂದ್ರವಾಗಿರುತ್ತದೆ. ನೋಡಿ ವಿದ್ಯಾರ್ಥಿ, ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.